ಗದಾಧರ ಶ್ರೀವಾಸಾದಿ ಗೌರ ಭಕ್ತ ವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಸೊ ಇವತ್ತು ಹದಿಮೂರನೇ ಅಧ್ಯಾಯದ ಕೊನೆಯ ಶ್ಲೋಕ ನೋಡ್ತಾ ಇದೀವಿ ನಾವಿವತ್ತು. ಓಕೆ, ತರ್ಟಿ ಫಿಫ್ತ್ ಶ್ಲೋಕ ತುಂಬಾ ಒಳ್ಳೆ ಇಂಪಾರ್ಟೆಂಟ್ ಶ್ಲೋಕ ಇದು. ಈ ಶ್ಲೋಕನ ಎಲ್ಲರೂ ಕಲ್ತ್ಕೊಂಡ್ರೆ ಆಕ್ಚುಲಿ ನಮ್ಗೆ ಅರ್ಥ ಆಗತ್ತೆ ಭಗವಂತ ಜ್ಞಾನ ಅಂದ್ರೆ ಏನ್ ಹೇಳ್ತಿದ್ದಾನೆ. ಜ್ಞಾನದ ಬಗ್ಗೆ ನಾವು ತುಂಬಾ ಮಾತಾಡ್ತೀವಿ ಆಕ್ಚುಲಿ. ಜ್ಞಾನದ ಬಗ್ಗೆ ಕೃಷ್ಣ ಈ ಒಂದು ಕೊನೆಯ ಶ್ಲೋಕದಲ್ಲಿ ಹೇಳ್ತಾನೆ, ಏನು ನಿಜವಾದ ಜ್ಞಾನ ಅಂದ್ರೆ ಏನು, ಜ್ಞಾನ ಪಡೆದಿರೋನ್ಗೆ ಏನ್ ಗೊತ್ತಿರ್ಬೇಕು ಆಕ್ಚುಲಿ, ಅವ್ನಿಗೆ ಏನ್ ವ್ಯತ್ಯಾಸ ಗೊತ್ತಿರ್ಬೇಕು, ಏನ್ ಜ್ಞಾನ ಇರ್ಬೇಕು. ಓಕೆ, ಕ್ಷೇತ್ರ ಕ್ಷೇತ್ರಜ್ಞಯೋರೇವಂ ಅಂತರಂ ಜ್ಞಾನ ಚಕ್ಷುಷಾ ಭೂತ ಪ್ರಕೃತಿ ಮೋಕ್ಷಂ ಚ ಯೇ ವಿದುರ್ಯಾಂತಿ ತೇ ಪರಂ. ಕ್ಷೇತ್ರ ಕ್ಷೇತ್ರಜ್ಞಯೋರೇವಂ ಅಂತರಂ ಜ್ಞಾನ ಚಕ್ಷುಷಾ ಭೂತ ಪ್ರಕೃತಿ ಮೋಕ್ಷಂ ಚ ಯೇ ವಿದುರ್ಯಾಂತಿ ತೇ ಪರಂ. ಅನುವಾದ ಜಯಶ್ರೀ ಪ್ರಭುಪಾದ್ಗೆ, ಜ್ಞಾನದ ಕಣ್ಣುಗಳಿಂದ ಕ್ಷೇತ್ರ ಮತ್ತು ಕ್ಷೇತ್ರಜ್ಞನ ನಡುವಣ ವ್ಯತ್ಯಾಸವನ್ನು ಕಾಣಬಲ್ಲವರು ಮತ್ತು ಐಹಿಕ ಪ್ರಕೃತಿಯಲ್ಲಿ ಬಂಧನದಿಂದ ಮೋಕ್ಷ ಪಡೆಯುವ ಪ್ರ ಪ್ರಕ್ರಿಯೆಯನ್ನು ಅರ್ಥ ಮಾಡಿಕೊಳ್ಳಬಲ್ಲವರು ಪರಮ ಗುರಿಯನ್ನು ಮುಟ್ಟುತ್ತಾರೆ. ಜ್ಞಾನದ ಜ್ಞಾನದಲ್ಲಿ ನಾವು ನೋಡ್ಬೇಕಾಗಿರೋ ಒಂದು ವಿಶ್ಲೇಷಣೆ ಅಂತ ಹೇಳ್ತೀವಲ್ಲ, ಏನು ಸರಿ ಏನ್ ತಪ್ಪು, ಏನ ವ್ಯತ್ಯಾಸ ನಾವು ನೋಡ್ಬೇಕಲ್ಲ, ಅದನ್ನೇ ಕೃಷ್ಣ ಹೇಳ್ತಾ ಇರೋದು. ಜ್ಞಾನದ ಕಣ್ಣುಗಳಿಂದ ಕ್ಷೇತ್ರ ಮತ್ತು ಕ್ಷೇತ್ರದ ನಡುವಿನ ವ್ಯತ್ಯಾಸ. ಕ್ಷೇತ್ರ ಅಂದ್ರೆ ಏನು? ಕ್ಷೇತ್ರ ನಮ್ಗೆ ಅಧ್ಯಾಯದಲ್ಲಿ ತಿಳ್ಕೊಂಡ್ವಿ. ಕ್ಷೇತ್ರ ಅಂದ್ರೆ ಈ ಒಂದು ಶರೀರ ಅಲ್ವಾ? ಈ ಶರೀರನೇ ಒಂದು ಜಾಗ, ಒಂದು ಫೀಲ್ಡ್ ಆಫ್ ಆಕ್ಟಿವಿಟೀಸ್ ಅಂತ ಹೇಳ್ತಾರೆ. ನಾವು ಈ ಶರೀರದಿಂದ ಏನೇನ್ ಮಾಡ್ಬೋದು, ಎಷ್ಟೊಂದೆಲ್ಲ ನಾವು ಕಾರ್ಯಗಳು ಮಾಡ್ಬೋದು, ಎಷ್ಟೊಂದೆಲ್ಲ ವಸ್ತುಗಳನ್ನ ನಾವು ಇಷ್ಟಪಡ್ಬೋದು, ಎಷ್ಟೊಂದೆಲ್ಲ ವಸ್ತುಗಳನ್ನ ಬೇಕು ಅಂತ ಆಸೆ ಪಡ್ತೀವಿ ಅಲ್ವಾ, ಎಷ್ಟೊಂದೆಲ್ಲ ಕಾರ್ಯಗಳು ಮಾಡ್ತೀವಿ, ಎಷ್ಟೊಂದೆಲ್ಲ ಪ್ಲಾನ್ ಮಾಡ್ತೀವಿ ಫ್ಯೂಚರ್ಗೆ. ಎಲ್ಲ ಈ ಶರೀರದಿಂದ ನಾವು ಮಾಡೋದು, ಎಲ್ಲ ಕರ್ಮ ಈ ಶರೀರದಿಂದ ನಾವು ಮಾಡೋದು. ತುಂಬಾ ಇಂಪಾರ್ಟೆಂಟ್ ಈ ಶರೀರ ಆಕ್ಚುಲಿ. ಆದ್ರೆ ಈ ಶರೀರ ನಾವಲ್ಲ. ಈ ವ್ಯತ್ಯಾಸ ನಮಗೆ ಗೊತ್ತಿರ್ಬೇಕು. ಈ ವ್ಯತ್ಯಾಸ ನಮ್ಗೆ ಓನ್ಲಿ ಕೃಷ್ಣನೇ ಹೇಳಕ್ ಸಾಧ್ಯ, ಅವನ್ ಪ್ರತಿನಿಧಿನೇ ಹೇಳಕ್ ಸಾಧ್ಯ, ರೈಟ್? ಕ್ಷೇತ್ರ ಮತ್ತು ಕ್ಷೇತ್ರಜ್ಞನ ನಡುವಿನ ವ್ಯತ್ಯಾಸವನ್ನು ಕಾಣಬಲ್ಲವರು. ಈ ವ್ಯತ್ಯಾಸ ನಾವು ತಿಳ್ಕೋಬೇಕು. ಕ್ಷೇತ್ರಜ್ಞ ಅಂದ್ರೆ ಏನು? ಕ್ಷೇತ್ರ ಅಂದ್ರೆ ಈ ಶರೀರ, ಈ ಶರೀರದ ನಾವು ಇಷ್ಟೊಂದೆಲ್ಲ ಕಾರ್ಯಗಳು ಮಾಡ್ಬೋದು. ಕ್ಷೇತ್ರಜ್ಞ ಅಂದ್ರೆ ಈ ಶರೀರ ಬಗ್ಗೆ ತಿಳ್ಕೊಂಡಿರೋನು. ಈ ಶರೀರ ಬಗ್ಗೆ ಯಾರು ತಿಳ್ಕೊಂಡಿದ್ದಾರೆ? ಈ ಶರೀರ ಬಗ್ಗೆ ಒಂದೇ ಆತ್ಮಕ್ ಗೊತ್ತು, ಪರಮಾತ್ಮಕ್ ಗೊತ್ತು.
ಆತ್ಮ ಕೂಡ ಸ್ವಲ್ಪನೇ ಗೊತ್ತು ನಮಗೂ. ನಾವೆಲ್ಲ ಆತ್ಮ ಅಲ್ವಾ, ನಾವೆಲ್ಲ ಜೀವಿ, ನಮಗೂ ಸ್ವಲ್ಪನೇ ಗೊತ್ತು ಈ ಶರೀರದ ಬಗ್ಗೆ, ಜಾಸ್ತಿ ಗೊತ್ತಿಲ್ಲ ನಮ್ಗೆ. ಜಾಸ್ತಿ ನಮ್ಗೇನು ಕಂಟ್ರೋಲ್ ಇಲ್ಲ ಈ ಶರೀರದ ಬಗ್ಗೆ. ಊಟ ತಿಂದ ತಕ್ಷಣ ಹೆಂಗ್ ಅರಗಿಸ್ಬೇಕು, ಏನ್ ಮಾಡ್ಬೇಕು ನಮ್ಗೆ ಏನಾರು ಗೊತ್ತಾ? ಏನಾರು ಕಂಟ್ರೋಲ್ ಇದೆಯಾ ನಮ್ ನಮ್ಗೆ? ಇಲ್ಲಿವರೆಗೂ ಕಂಟ್ರೋಲ್ ಇದೆ, ಬಾಯಿ ಒಳಗಡೆ ಹೋಗೋದು. ಒಂದ್ಸರಿ ಬಾಯಿನ ಒಳಗಿಳಿದ ತಕ್ಷಣ ನಮ್ಗೆ ಏನು ಕಂಟ್ರೋಲ್ ಇಲ್ಲ ಅಲ್ವಾ? ನಾವು ಒಂದು ಚಿಕ್ಕ ಕ್ಷೇತ್ರಜ್ಞಾನೆ, ನಾವು ಒಂದು ಚಿಕ್ಕ ಮಾತ್ರದಲ್ಲಿ ನಮಗೂ ಕೃಷ್ಣ ಒಂದ್ ಸ್ವಲ್ಪ ಕೊಟ್ಟಿದ್ದಾನೆ ತಿಳ್ವಳಿಕೆ. ಓಕೆ, ನೀನು ಕ್ಷೇತ್ರಜ್ಞ ಅಂತ ನಮ್ಗೊಂದು ಪವರ್ ಕೊಟ್ಟಿದ್ದಾನೆ. ಬಟ್ ಅದು ಪೂರ್ತಿ ಕ್ಷೇತ್ರಜ್ಞ ಅಲ್ಲ ನಾವು. ಮೇನ್ ಕ್ಷೇತ್ರಜ್ಞ ಯಾರು? ಪೂರ್ತಿ ತಿಳಿದಿರೋನು ಯಾರು? ಕೃಷ್ಣ ಪರಮಾತ್ಮ ಅಲ್ವಾ? ಜಸ್ಟ್ ಲೈಕ್ ಒಂದ್ ಬಾಡಿಗೆ ಮನೆಯಲ್ಲಿ ಬಾಡಿಗೆದಾರ ಇರ್ತಾನೆ, ಅವನು ಸ್ವಲ್ಪ ಮಟ್ಟಿಗೆ ಯಜಮಾನ ಇದ್ದಂಗೆ ಅಲ್ವಾ? ಅವನು ಅವನ್ನೆಲ್ಲ ನೋಡ್ಕೋಬೇಕು, ಆ ಮನೆದೆಲ್ಲ ಅವನಿಗೆ ರೆಸ್ಪಾನ್ಸಿಬಿಲಿಟಿ. ಆದ್ರೆ ನಿಜವಾದ ಓನರ್ ಯಾರು? ಮೇನ್ ಓನರ್ ಯಾರು? ಆ ಮನೆ ಕೊಟ್ಟಿರೋ, ಬಾಡಿಗೆ ಕೊಟ್ಟಿರೋ ಅಲ್ವಾ? ಅವನಿಗೆ ಪೂರ್ತಿ ಗೊತ್ತು ಆ ಮನೆ ಬಗ್ಗೆ. ನಾವು ಆಕ್ಯುಪೈರ್ ಇದೆ, ನಾವು ಬಂದು ಜಸ್ಟ್ ಉಪಯೋಗ ಮಾಡ್ಕೋತೀವಿ, ಬಿಟ್ಟು ಹೋಗ್ಬಿಡ್ತೀವಿ. ಹಂಗೆ ನಾವು ಅಷ್ಟೇ, ಈ ಶರೀರದಲ್ಲಿ ಎಲ್ಲಾ ಜೀವಿಗಳು ಸ್ವಲ್ಪ ಕಾಲಕ್ಕೆ ಬರ್ತೀವಿ ನಾವು ಎಂಜಾಯ್ ಮಾಡೋದಿಕ್ಕೆ, ಉಪಯೋಗ ಮಾಡ್ಕೊಳ್ಳೋಣ ಅಂತ. ಅದ್ ಸ್ವಲ್ಪ ವರ್ಷ ಆದ್ಮೇಲೆ, ಸ್ವಲ್ಪ ಕಾಲ ಆದ್ಮೇಲೆ ಬಿಟ್ಟು ಹೋಗ್ಬಿಡ್ಬೇಕು ಈ ಶರೀರ. ಅದಕ್ಕೆ ನಾವು ಕ್ಷೇತ್ರಜ್ಞ, ನಾವು ನಾವು ಕ್ಷೇತ್ರ ಅಲ್ಲ ನಾವು ಅಲ್ಲ. ಈ ಚಿಕ್ಕ ಮಕ್ಳಿಗೆ ನಾವು ಆ ಪಾಠ ಹೇಳ್ಕೊಡ್ಬೇಕಾದ್ರೆ ಇದೇನು ಅಂತ ಕೇಳಿದ್ರೆ ಏನ್ ಹೇಳ್ತಾರೆ? ಇದ್ ನನ್ ಕೈ ಅಂತ ಹೇಳ್ತಾರೆ, ಇದ್ ನನ್ ತಲೆ ಅಂತಾರೆ, ಇದ್ ನನ್ ಮೂಗು ಅಂತಾರೆ ಅಲ್ವಾ? ನನ್ ಮೂಗು ಅಂತಾರೆ ಅವ್ರು, ನನ್ ಬಾಯಿ ಅಂತಾರೆ, ನನ್ ಕೈ ಅಂತಾರೆ. ನಾನೇ ಕೈ ಅಂತ ಹೇಳ್ತಾರ? ನಾನೇ ಕೈ ಅಂತ ಮಕ್ಳು ಹೇಳೋದಿಲ್ಲ, ಮಕ್ಳು ಕೂಡ ಹೇಳೋದಿಲ್ಲ. ಅಂದ್ರೆ ನಾವು ಈ ಶರೀರ ಅಲ್ಲ ಅನ್ನೋದು ನಮ್ಗೆ ಗೊತ್ತು, ಸ್ವಲ್ಪ ಮಟ್ಟಿಗೆ ಗೊತ್ತು, ಆದ್ರೆ ನಮ್ಗೆ ಖಚಿತವಾಗಿ ಗೊತ್ತಿಲ್ಲ, ಖಚಿತವಾಗಿ ನಮ್ಗೆ ಗೊತ್ತಿಲ್ಲ, ಹೌದಾ? ಅದಕ್ಕೆ ಕೃಷ್ಣ ಹೇಳ್ತಾರೆ ನಾಲೆಜ್, ಈ ನಾಲೆಜ್ ನ ಪಡೆದಿರೋ ನಿಜವಾಗ್ಲೂ ನಾಲೆಜಬಲ್, ಅವನು ನಿಜವಾದ ಜ್ಞಾನಿ ಅಂತ. ಸುಮ್ನೆ ಜ್ಞಾನ ಗೊತ್ತು ಅಂತ ಹೇಳಿದ್ರೆ ಸಾಕಾಗಲ್ಲ, ಸುಮ್ನೆ ಏನೋ ಹತ್ತು ಪುಸ್ತಕಗಳು ಓದಿದ್ದೀನಿ ಅಂತ ಹೇಳಿದ್ರೆ ಸಾಕಾಗಲ್ಲ. ಈ ವ್ಯತ್ಯಾಸ ಗೊತ್ತಿರ್ಬೇಕು ಅವನಿಗೆ. ನಾನ್ ಈ ಶರೀರ ಅಲ್ಲ ಅನ್ನೋದು, ಎರಡನೇದು ನಾನೊಬ್ಬ ಜೀವಿ ಅಲ್ವಾ, ನಾನೊಬ್ಬ ಆತ್ಮ, ನಾನೊಬ್ಬ ಭಗವಂತನ ಅಂಶ, ನಾನೊಬ್ಬ ಕ್ಷೇತ್ರಜ್ಞ ಅನ್ನೋದು ಗೊತ್ತಿರ್ಬೇಕು ಅವನಿಗೆ. ಅಂಡ್ ನನ್ ಜೊತೆ ನಾನು ಒಬ್ನೇ ಅಲ್ಲ, ಇನ್ನೊಬ್ಬ ಇದ್ದಾನೆ ವ್ಯಕ್ತಿ, ಅದು ಭಗವಂತ. ಸದಾ ಕಾಲ ಈ ಶರೀರದಲ್ಲಿ ಇದಾನ ಅವ್ನು, ಪ್ರತಿ ಶರೀರದಲ್ಲಿ ಅವ್ನು ಬರ್ತಾನ ಅವನು. ಈ ಶರೀರದ ಕಾಲ ಆಗಿದ ತಕ್ಷಣ ಇನ್ನೊಂದ್ ಶರೀರ ನಾವು ತಗೊಂತೀವ ನಮ್ ಕರ್ಮದ ಅನುಸಾರ, ಹೌದಾ ಅಲ್ವಾ? ಎಷ್ಟೊಂದೆಲ್ಲ ಶರೀರ ನೋಡ್ತೀವಿ ನಾವು ಹೊರಗಡೆ ಹೋದ್ರೆ, ಒಬ್ರೊಬ್ರು ಒಂದೊಂದ್ ತರ ಇದ್ದಾರೆ ಪ್ರಪಂಚದಲ್ಲಿ, ಯಾರು ಒಂದೇ ತರ ಇಲ್ಲ ಅಲ್ವಾ? ಒಂದೇ ತರ ಯಾರು ಇದಾರೆ? ಒಂದೇ ತರ ಕೆಲವ್ರು ಹುಟ್ಟುತ್ತಾರೆ ಟ್ವಿನ್ಸ್, ತುಂಬಾ ಕೆಲವ್ರು, ಬಟ್ ಎಲ್ಲಾರು ಡಿಫ್ರೆಂಟ್. ಟ್ವಿನ್ಸ್ ಅಲ್ಲೂ ಎಷ್ಟೊಂದೆಲ್ಲ ವ್ಯತ್ಯಾಸ ಇರುತ್ತೆ, ಎಕ್ಸಾಕ್ಟ್ ಸೇಮ್ ಇರೋದೇ ಇಲ್ಲ. ಸೊ ಅದು ಕರ್ಮ ಇಂದ ಡಿಸೈಡ್ ಆಗತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಬಾಡೀಸ್.
ಯಾವ್ಯಾವ ಶರೀರ ಭಕ್ತಿ ತಗೋಬೇಕು ಅನ್ನೋದು. ಕರ್ಮಣ ದೈವ ನೇತ್ರೇಣ, ಎಲ್ಲ ಕರ್ಮದಿಂದಾನೇ ಡಿಸೈಡ್ ಆಗುತ್ತೆ. ಜಸ್ಟ್ ಲೈಕ್ ಒಂದ್ ಒಳ್ಳೆ ಗದ್ದೆ ಕೊಟ್ರೆ ನಾವು ಒಳ್ಳೆ ಒಳ್ಳೆ ಕಾಳುಗಳನ್ನ ಬೆಳೆಸ್ಬೋದು. ಅದೇ ಅದನ್ನ ಸರಿಯಾಗಿ ನೋಡ್ಕೊಂಡಿಲ್ಲ ಅಂದ್ರೆ ಅದಕ್ಕೆ ಒಳ್ಳೆ ಗೊಬ್ಬರ ಗಿಬ್ಬರ ಚೆನ್ನಾಗಿ ಬೆಳೆಸ್ಬೋದು, ಒಳ್ಳೆ ಆರೋಗ್ಯಕರವಾಗಿ ನಾವು ತಗೊಂಡು ತಿನ್ಕೊಂಡು ಆ ಪೂರ್ತಿ ವರ್ಷ ಮಜಾ ಮಾಡ್ಬೋದು. ಒಂದ್ ಕಾಲದಲ್ಲಿ ಹಾಗೆ ತಾನೇ ಇತ್ತು, ಎಲ್ರು ಗದ್ದೆನೆ ಮಾಡೋರು, ಯಾರು ಆಫೀಸ್ಗೆ ಫ್ಯಾಕ್ಟ್ರಿಗೆ ಹೋಗ್ತಿರ್ಲಿಲ್ಲ. ಎಷ್ಟು ಎಲ್ಲ ಮೂರ್ ತಿಂಗಳು ದುಡಿಮೆ ಮಾಡೋರು, ಚೆನ್ನಾಗಿ ಒಳ್ಳೆ ಏನು ಫಸಲ್ ಬರೋದು, ಚೆನ್ನಾಗಿ ಪೂರ್ತಿ ವರ್ಷ ಎಂಜಾಯ್ ಮಾಡ್ಕೊಂಡಿರೋರು. ಯಾಕಂದ್ರೆ ನಾವು ನಾವು ಕಷ್ಟ ಪಡ್ತಾ ಇರೋದೇ ಊಟಕ್ಕೋಸ್ಕರ ಅಲ್ವಾ? ಅನ್ನಾದ್ ಭವಂತಿ ಭೂತಾನೆ, ಬದುಕೋದಿಕ್ಕೋಸ್ಕರ ಅನ್ನ ಬೇಕೇ ಬೇಕು, ಹೌದು ತಾನೆ? ಬಟ್ ಅದೇ ಆ ಭೂಮಿನ ಸರಿಯಾಗಿ ನೋಡ್ಕೊಳ್ದೇನೆ ಹಾಗೆ ಬಿಟ್ಬಿಟ್ರೆ, ಬರಡು ಮಾಡ್ಬಿಟ್ರೆ ಏನೂ ಬರೋದಿಲ್ಲ ಅಲ್ವಾ? ಈಗ ತಂದೆ ಒಳ್ಳೆ ಬಿಸ್ನೆಸ್ ಮಾಡಪ್ಪ ಅಂತ ಏನಾರೋ ಒಂದು ಇದು ಕೊಡ್ಬೋದು, ಪ್ರಾಪರ್ಟಿ ಕೊಡ್ಬೋದು. ಅದನ್ನ ಇವನು ಬಿಸ್ನೆಸ್ ನ ಚೆನ್ನಾಗಿ ಪ್ರಾಫಿಟ್ ಬರಂಗ್ ಮಾಡ್ಕೋತಾನ ಇಲ್ಲ ಲುಕ್ಸಾನ್ ಆಗಂಗ್ ಮಾಡ್ಕೋತಾನ, ಅದು ಅವನ ಕೈಯಲ್ಲಿರೋದು, ಮಗನ್ ಕೈಯಲ್ಲಿರೋದು, ಹೌದು ತಾನೆ? ಅದು ತಂದೆಗೆ ನಾವು ಬ್ಲೇಮ್ ಮಾಡಕ್ಕಾಗಲ್ಲ, ಏ ತಂದೆ ಕೊಟ್ಟಿರೋದಕ್ಕೆ ಈ ತರ ಆಯ್ತು ಅಂತ ಹೇಳ್ತೀವಿ. ತಂದೆ ಕೊಟ್ಟಿದ್ದಾರೆ ಉಪಯೋಗ ಮಾಡ್ಕೋ ಅಂತ, ಬಟ್ ಎಲ್ಲ ಮಗನ್ ಕೈಯಲ್ಲಿರೋದು, ಮಗನ್ ಬುದ್ಧಿದಲ್ಲಿರೋದು. ಅವನು ಅದನ್ನ ಯಾವ ತರ ಬಿಸ್ನೆಸ್ ನ ಬೆಳ್ ಬೆಳೆಸ್ಬೇಕು, ಹೇಗೆ ಅವನು ದುಡಿಮೆ ಮಾಡ್ಬೇಕು ಅಂತ, ಹೌದಾ? ಅದೇ ತರ ಸೇಮ್ ಹೀಗೆ ನಮ್ ಶರೀರ ಕೂಡ ಕೃಷ್ಣ ಕೊಟ್ಟಿದ್ದಾನೆ. ಇದನ್ನ ನಾವು ಯಾವ ಯಾವ ಕಾರ್ಯಕ್ಕೆ ಬಳಸ್ತೀವಿ ಅನ್ನೋದು ನಮ್ ಕೈಯಲ್ಲಿದೆ. ನಾವು ತುಂಬಾ ಒಳ್ಳೆ ಸತ್ವಗುಣದಲ್ಲಿರೋಂಥ ಕಾರ್ಯಗಳನ್ನ ಮಾಡ್ಕೊಂಡು ಭಗವಂತನ ಭಕ್ತಾದಿಗಳ ಸಾಂಗತ್ಯ ತಗೊಂಡು ಆ ತರ ಜೀವನ ಮಾಡಿದ್ರೆ ನಮಗೆ ಒಳ್ಳೆ ಶರೀರ ಸಿಗತ್ತೆ, ಒಳ್ಳೆ ಶರೀರ ಸಿಗತ್ತೆ. ಒಳ್ಳೆ ಶರೀರ ಅಂದ್ರೆ ಏನರ್ಥ? ಒಳ್ಳೆ ಶರೀರ ಅಂದ್ರೆ ಮೇಲ್ಗಡೆ ಲೋಕಗಳು ಊರ್ಧ್ವಂ ಗಚ್ಚಂತಿ ಸತ್ವಸ್ಥ, ಮಧ್ಯೆ ತಿಷ್ಟಂತಿ ರಾಜಸಃ ಅಲ್ವಾ? ಆ ಮೇಲ್ಗಡೆ ಲೋಕಕ್ಕೆ ಹೋಗಕ್ಕೆ ಅನುಕೂಲ ಆಗತ್ತೆ ನಮ್ಗೆ ಒಳ್ಳೆ ಕಾರ್ಯಗಳನ್ನ ಮಾಡಿದ್ರೆ, ಪುಣ್ಯ ಕಾರ್ಯಗಳನ್ನ ಮಾಡಿದ್ರೆ. ಅಲ್ವಾ? ಅದೇ ರಜೋಗುಣದ ಕಾರ್ಯಗಳು ಮಾಡಿದ್ರೆ ನಾನ್ ಗೆಲ್ಬೇಕು, ನಾನ್ ಸಾಧಿಸ್ಬೇಕು, ನಾನು ಅಂದ್ರೆ ಅವ್ನು ಇಲ್ಲೇ ಇರ್ತಾನ, ಅವನು ಅವ್ನಿಗೆ ಇಲ್ಲೇ ಉಳ್ಕೊಳಕ್ಕೆ ಆಸ್ಪದ ಮಾಡ್ಕೊಡ್ತಾನೆ, ಇಲ್ಲೇ ಭೌತಿಕ ಶರೀರಗಳು ತಗೋಬಹುದು. ಅದೇ ಮೇಲ್ಗಡೆ ಲೋಕದಲ್ಲಾದ್ರೆ ಅಲ್ಲಿ ಎಷ್ಟೋ ಕಾಲ ಬದುಕ್ಬೋದು, ಎಷ್ಟೋ ಶ್ರೀಮಂತಿಕೆಯಿಂದ ಇರ್ಬೋದು, ಶಾಶ್ವತ ಅಂತ ಹೇಳಕ್ಕಾಗಲ್ಲ. ಆದ್ರೆ ಸಂತೋಷವಾಗಿ ಇದಕ್ಕಿಂತ ರಿಚ್ ಆಗಿ ಬೆಳಿ ರಿಚ್ ಆಗಿರ್ಬೋದು. ನಾವು ನೋಡ್ತೀವಲ್ಲ ಇವಾಗೆಲ್ಲ ಅಮೆರಿಕಕ್ಕೆ ಹೋಗಿ ಅಲ್ಲೆಲ್ಲ ಒಳ್ಳೆ ಲಕ್ಸುರಿ ಲೈಫ್ ಸ್ಟೈಲ್ ಲೀಡ್ ಮಾಡ್ತಾರೆ ಅಲ್ವಾ? ಒಳ್ಳೆ ಲಕ್ಸುರಿ, ಎಲ್ಲದಕ್ಕೂ ಎಕ್ವಿಪ್ಮೆಂಟ್ಸ್ ಇದೆ, ಮಿಷಿನ್ಸ್ ಇದೆ, ಏನು ಕಸ ಗುಡ್ಸ್ಬೇಕಲ್ಲ, ಎಲ್ಲ ಕ್ಲೀನ್ ಆಗಿರತ್ತೆ, ಧೂಳೇ ಇರೋದಿಲ್ಲ. ನಾವು ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಧೂಳು ಹೊಡಿತಾನೆ ಇರುತ್ತೆ, ಧೂಳು ಹಟ್ತಾನೆ ಇರುತ್ತೆ, ಕಿಟಕಿ ಬಾಗ್ಲು ಎಲ್ಲಾ ಕಡೆ. ಅಲ್ಲಿ ಧೂಳೇ ಇಲ್ಲ, ಕೊಳೆನೇ ಆಗಲ್ಲ, ಧೂಳೇ ಇಲ್ಲ, ಇನ್ನೇನಿದೆ, ಯಾವಾಗ್ಲೂ ಕ್ಲೀನ್ ಆಗಿದೆ ಅಲ್ವಾ? ಆ ತರ ಅರ್ಥ ಮಾಡ್ಕೋಬಹುದು ಮೇಲ್ಗಡೆ ಲೋಕಗಳಲ್ಲಿ. ಇದು ತುಂಬಾ ಶ್ರೀಮಂತಿಕೆ, ತುಂಬಾ ಪುಣ್ಯ ಬೇಕು ಮಾಡ್ತಾ ಇದ್ರೆ ಬರ್ತದೆ. ಅದು ಸಿಕ್ ಅದು ಕೊಡ್ತಾನೆ ಕೃಷ್ಣ, ಅದಕ್ಕೂ ಆಸ್ಪದ ಇದೆ.
ಸೊ ನಾವ್ ಯಾವ ತರ ಬಳಸ್ತೀವಿ ಶರೀರ ಅನ್ನೋದು ನಮ್ಮ ಕೈಯಲ್ಲಿದೆ. ಇಲ್ಲ ನಮ್ಗೆ ಈ ಶರೀರದಿಂದ ಏನೋ ಹೆಂಗೋ ಕೆಟ್ಟ ಕೆಟ್ಟ ಜನರ ಸಹವಾಸ ಸಿಕ್ತು, ಏನೋ ನಶ, ಏನೋ ತಪ್ಪು ದಾರಿ ಹಿಡಿದ್ವಿ, ಆ ದೇವ್ರು ದಿಂಡ್ರು ಏನೂ ಇಲ್ಲ ನಮ್ಗೆ, ಭಗವಂತ ಭಗವದ್ಗೀತೆ ಇಲ್ವೇ ಇಲ್ಲ ಅನ್ನೋರು ಏನಾಗ್ತಾರೆ? ಅಧೋ ಗಚ್ಚಂತಿ ತಾಮಸಃ. ತಾಮಸದಲ್ಲಿರೋರು ಏನಾಗ್ತಾರೆ? ಅಧೋ ಗಚ್ಚಂತಿ, ಕೆಳಗಡೆ ಲೋಕಗಳಿಗೆ ಬಿದ್ದೋಗ್ತಾರೆ. ಎಲ್ಲ ನಮ್ ಕೈಯಲ್ಲಿ ಸ್ವತಂತ್ರ ಅನ್ನೋದು ಕೃಷ್ಣ ಕೊಟ್ಬಿಟ್ಟಿದ್ದಾನೆ. ಸ್ವತಂತ್ರ ಕೊಟ್ಟಿಲ್ಲ ಅಂದ್ರೆ ಅದು ಒಂಥರ ಕಟ್ಪುತ್ಲಿ, ಅಂದ್ರೆ ರೋಬೋಟ್ ತರ ಆಗ್ಬಿಡ್ತೀವಿ. ಆತರ ಆಗಕ್ಕಾಗಲ್ಲ, ನಾವೆಲ್ಲ ಮನುಷ್ಯರಲ್ವ, ನಮ್ಗೆ ಸ್ವತಂತ್ರ ಅನ್ನೋದು ಕೃಷ್ಣ ಕೊಟ್ಟಿರ್ತಾನೆ. ಆ ಸ್ವತಂತ್ರ ಹೆಂಗ್ ಬಳಸ್ಕೊಂತೀವಿ, ಹೆಂಗ್ ಬಳಸ್ಕೊಂತೀವಿ ಅದನ್ನ, ಅದೇ ಅದಕ್ಕೆ ನಮ್ಗೆ ಜ್ಞಾನ ಬೇಕು. ಅದಕ್ಕೆ ನಮ್ಗೆ ಜ್ಞಾನ ಬೇಕು. ಈ ಜ್ಞಾನ ಇದ್ರೆ ಸ್ವಲ್ಪ ಮಟ್ಟಿಗೆ ನಾವು ಕಂಟ್ರೋಲ್ ಅಲ್ಲಿ ಇರ್ತೀವಿ, ಸ್ವಲ್ಪ ಮಟ್ಟಿಗೆ ನಮ್ಗೆ ಅರ್ಥ ಆಗತ್ತೆ, ಇಷ್ಟೆಲ್ಲ ನಮ್ ಕರ್ಮದ ಮೇಲೆ ಅನುಸಾರ ಆಗಿದೆಪ್ಪ, ಒಳ್ಳೆ ಕಾರ್ಯಗಳನ್ನ ಮಾಡೋಣ. ಸಹಜವಾಗಿ ಎಲ್ಲ ಜನ ಯೋಚನೆ ಮಾಡ್ತೀವಿ, ಒಳ್ಳೆ ಕಾರ್ಯ ಮಾಡಿದ್ರೆ ಒಳ್ಳೆ ಶರೀರ ಸೇರಿ ಒಳ್ಳೆ ಒಳ್ಳೆ ಲೋಕಕ್ಕೆ ಹೋಗ್ಬೋದು. ಪ್ರತಿಯೊಬ್ರು ಮಾತಾಡ್ತಾರೆ ಇದನ್ನ, ಅದು ನಿಜ ಆಕ್ಚುಲಿ. ಐಹಿಕ ಬಂದ್ ಐಹಿಕ ಪ್ರಕೃತಿಯಲ್ಲಿ ಬಂಧನದಿಂದ ಮೋಕ್ಷ ಪಡೆಯುವ ಪ್ರಕ್ರಿಯೆಯನ್ನು ಅರ್ಥ ಮಾಡಿಕೊಳ್ಳಬಲ್ಲವರು ಪರಮ ಗುರಿಯನ್ನು ಮುಟ್ಟುತ್ತಾರೆ. ಈ ಜ್ಞಾನ ನಾವು ತಿಳ್ಕೊಂತಾ ಹೋದ್ರೆ ಕ್ರಮೇಣ ಕ್ರಮೇಣ, ಅಂದ್ರೆ ಶರೀರ ಬೇರೆ, ಪರಮಾತ್ಮ ಬೇರೆ, ಇಲ್ಲಿರೋ ವ್ಯಕ್ತಿ ಬೇರೆ, ಪರಮಾತ್ಮ ಈ ಶರೀರದ ಒಡೆಯ, ಅವನೆಲ್ಲ ನಮ್ಗೆ ಪಾಲಿಸ್ತಾನೆ, ಎಲ್ಲ ಗ್ರ್ಯಾಂಟ್ ಮಾಡ್ತಾನೆ, ಉಪದೃಷ್ಟ ಹನುಮಂತಾಚಾಲ್ ಭರ್ತ ಭೋಕ್ತ ಮಹೇಶ್ವರ ಅವನು ಅಂತ ನಾವು ಕ್ರಮೇಣ ತಿಳ್ಕೊಂಡ್ರೆ ಇದು ಮುಕ್ತಿಯ ದಾರಿ ಅಂತ ಹೇಳ್ತಾ ಇದ್ದಾರೆ. ಮುಕ್ತಿ ಪಡೆಯೋದಿಕ್ಕೆ ತುಂಬಾ ಕಷ್ಟ ಪಡ್ಬೇಕಾಗೇ ಇಲ್ಲ ಆಕ್ಚುಲಿ. ಈ ಪ್ರಪಂಚದಲ್ಲಿ ಉಳ್ಕೊಳಕ್ಕೆ ತುಂಬಾ ಕಷ್ಟ ಪಡ್ಬೇಕು. ಕೃಷ್ಣಂದ ಒಂದು ಪಾದ ಹಿಡಿಯೋದು ತುಂಬಾ ಸುಲಭ ಆಕ್ಚುಲಿ. ಜಸ್ಟ್ ನಮ್ಮ ಮನ್ಸು ನಿರ್ಮಲವಾಗಿದ್ದೇ ಈ ಜ್ಞಾನ ಸಂಪಾದನೆ ಮಾಡಿದ್ರೆ, ಭಕ್ತರ ಸಾಂಗತ್ಯದಲ್ಲಿದ್ರೆ, ನಮ್ಗೆ ಭಕ್ತಿ ಉತ್ಪತ್ತಿ ಆದ್ರೆ ಕೃಷ್ಣನ ಹತ್ರ ಹೋಗೋದು ತುಂಬಾ ಸುಲಭ, ಮುಕ್ತಿ ಪಡೆಯೋದು ತುಂಬಾ ಸುಲಭ ಆಕ್ಚುಲಿ, ರೈಟ್? ನೋಡಿ, ಕ್ಷೇತ್ರ ಭಾವಾರ್ಥ ಕ್ಷೇತ್ರ ಕ್ಷೇತ್ರಜ್ಞ ಮತ್ತು ಪರಮಾತ್ಮ ಇವುಗಳ ನಡುವಿನ ವ್ಯತ್ಯಾಸವನ್ನು ಮನುಷ್ಯನು ತಿಳಿದುಕೊಳ್ಳಬೇಕ್ ಬೇಕೆಂಬುದೇ ಈ ಹದಿಮೂರನೆಯ ಅಧ್ಯಾಯದ ಭಾವಾರ್ಥ. ಈ ಮೂರು ವ್ಯತ್ಯಾಸ ತಿಳ್ಕೊಂಡ್ರೆ ಈ ಅಧ್ಯಾಯ ಈ ಅಧ್ಯಾಯ ನಮ್ಗೆ ಅರ್ಥ ಆದಂಗೆ. ಈ ಮೂರು ವ್ಯತ್ಯಾಸ ಎಂಟರಿಂದ ಹನ್ನೆರಡನೇ ಶ್ಲೋಕದವರೆಗೆ ವರ್ಣಿಸುವಂತೆ ಮೋಕ್ಷದ ಪ್ರಕೃತಿಯನ್ನು ಪ್ರಕ್ರಿಯೆಯನ್ನು ತಿಳಿದುಕೊಳ್ಳಬೇಕು. ಆಗ ಪರಮ ಗುರಿಯನ್ನು ಕಡೆಗೆ ಸಾಗ ಸಾಧಿಸಬಹುದು. ಪರಮ ಗುರಿನ ಸಾಧಿಸೋದೇ ನಮ್ ಜೀವನದ ಗುರಿಯಾಗಿರ್ಬೇಕು. ಸುಮ್ನೆ ಕಾಲ ಹರಣ ಮಾಡ್ಬಿಡೋದಲ್ಲ, ಸುಮ್ನೆ ಆಯುಷ್ ಮುಗಿಸ್ಕೊಂಡ್ಬಿಡೋದಲ್ಲ. ಅರೆ ಅವನು ಬಂದ್ನಪ್ಪ ಇದ್ನಪ್ಪ ಸತ್ನಪ್ಪ ತರ ಎಲ್ರು ನ್ಯಾಚುರಲ್ ಆಗಿ ಹೋಗೇ ಹೋಗ್ತೀವಿ ನಾವು, ಹೇಗೋ ಒಂದ್ ಹೋಗೇ ಹೋಗ್ಲೇಬೇಕು, ಬಂದ್ಮೇಲೆ ಹೋಗ್ಲೇಬೇಕು. ಬಟ್ ಇಲ್ಲಿದ್ದಾಗ ಏನ್ ಮಾಡಿದ್ವಿ, ಇಲ್ಲಿದ್ದಾಗ ಏನ್ ಯಾವ ತರ ಕೆಲಸ ಮಾಡಿದ್ವಿ, ಹೆಂಗ್ ನಡ್ಕೊಂಡಿದೀವಿ, ಏನ್ ಜ್ಞಾನ ಸಂಪಾದನೆ ಮಾಡಿದ್ವಿ? ಬರೀ ಭೌತಿಕ ಜ್ಞಾನ ಸಂಪಾದನೆ ಮಾಡಿದ್ರೆ ಭೌತಿಕ ಪ್ರಪಂಚಕ್ಕೆ ಸರಿ ಹೋಗ್ತೀವಿ.
ಅಲ್ವಾ? ಅದೇ ಭಗವಂತ ಭಗವಂತನ ಸಂಬಂಧಿಸಿರೋ ಜ್ಞಾನ ಸಂಪಾದನೆ ಅಂದ್ರೆ ಆ ಒಂದು ಲೋಕಕ್ಕೆ ಹೋಗೋಕೆ ನಾವು ಎಲಿಜಿಬಲ್ ಆಗ್ತೀವಿ, ಅರ್ಹತರಾಗ್ತೀವಿ ಅಲ್ವಾ? ಶ್ರದ್ಧಾವಂತ ಮನುಷ್ಯನು ಮೊಟ್ಟ ಮೊದಲನೆಯದಾಗಿ ದೇವರ ವಿಷಯವನ್ನು ಕೇಳಲು ಒಳ್ಳೆಯ ಸಹವಾಸವನ್ನು ಪಡೆಯಬೇಕು. ತುಂಬಾ ಇಂಪಾರ್ಟೆಂಟ್ ಅಸೋಸಿಯೇಷನ್, ಸಾಂಗತ್ಯ. ನಾವ್ ಯಾರ ಜೊತೆ ಬೆರಿತೀವೋ ಅದೇ ಯೋಚನೆ ನಮ್ಗೆ ಬರುತ್ತೆ, ಅದೇ ತರ ಕಾರ್ಯ ನಾವು ಮಾಡ್ತೀವಿ. ಫಸ್ಟ್ ಯೋಚನೆ ತರ ಕಾರ್ಯ ಬರುತ್ತೆ. ಥಿಂಕಿಂಗ್, ಫೀಲಿಂಗ್, ವಿಲ್ಲಿಂಗ್ ಅಂತ. ಫಸ್ಟ್ ಯೋಚನೆ ಬರತ್ತಂತೆ, ಆಮೇಲೆ ಮಾಡ್ಬೇಕು ಅನ್ಸತ್ತಂತೆ, ಆಮೇಲೆ ಮಾಡ್ಬಿಡ್ತೀವಂತೆ. ಕುಡ್ಕಂಗ ಕುಡ್ಕಂಗು ಹಂಗೆ ಸಾಂಗತ್ಯ ಬೆಳೆಸ್ಕೊಂತಾನೆ ಅವ್ನು ಕುಡ್ಕ್ರದು. ಫಸ್ಟ್ ನೋಡ್ತಾನೆ, ಕುಡಿದ್ರೆ ಹೆಂಗಿರತ್ತೆ ಯೋಚನೆ ಮಾಡ್ತಾನೆ, ಒಂದಿನ ಟ್ರೈ ಮಾಡ್ತಾನೆ, ಆಯ್ತಲ್ಲಿ ಬಿದ್ದ ಅವನು, ಜಾರ್ ಬಿದ್ದ ಅವನು. ಒಂದ್ಸರಿ ಆ ನಶಕ್ ಇದಾದ್ರೆ ಅವನು ಅವ್ನು ಎತ್ತೋದೇ ತುಂಬಾ ಕಷ್ಟ. ಎಲ್ಲಿ ಯಾವ ಕಾಲಕ್ಕೆ ಬರ್ತಾನೆ ಭಗವದ್ಗೀತೆಗೆ, ಸಾಂಗತ್ಯಕ್ಕೆ, ಜಪಕ್ಕೆ? ತುಂಬಾ ಕಷ್ಟ ಇದೆ, ತುಂಬಾ ಕಷ್ಟ ಪಡ್ತಾನೆ. ಹೀಗೆ ಕ್ರಮವಾಗಿ ಜ್ಞಾನೋದಯವನ್ನು ಸಾಧಿಸಬೇಕು. ಮನುಷ್ಯನು ಒಬ್ಬ ಒಬ್ಬ ಗುರುವನ್ನು ಸ್ವೀಕರಿಸಿದರೆ ಜಡವಸ್ತು ಮತ್ತು ಚೇತನಗಳ ನಡುವೆ ವ್ಯತ್ಯಾಸವನ್ನು ಕಾಣಲು ಕಲಿಯಬಹುದು. ಪ್ರಭುಪಾದ್ ಬುಕ್ಸ್ ಇಲ್ಲದೆ ಹೋಗಿದ್ರೆ, ಈ ಅಸೋಸಿಯೇಷನ್ ಇಲ್ಲದೆ ಹೋಗಿದ್ರೆ, ಈ ಮೂವ್ಮೆಂಟ್, ಇಸ್ಕಾನ್ ಮೂವ್ಮೆಂಟ್ ಇಲ್ಲದೆ ಹೋದ್ರೆ ನಮ್ಗೆ ಗೊತ್ತಾಗ್ತೈತ ಈ ವ್ಯತ್ಯಾಸ? ಜಡವಸ್ತು ಏನು ನಮಗೆ ಗೊತ್ತು. ಲಿವಿಂಗ್ ನಾನ್ ಲಿವಿಂಗ್ ಮೂರನೇ ಕ್ಲಾಸಲ್ಲೇ ಇದೆ ಪಾಠ ಅಲ್ವಾ? ಪ್ರಾಣ ಇರೋದು, ಪ್ರಾಣ ಇಲ್ಲದೆ ಇರೋದು, ಜಡ ಆಚೆ ಜಡ ಅಲ್ಲದೆ ಇರೋದು. ಆದ್ರೂ ನಮಗೆ ಅರ್ಥ ಆಗಲ್ಲ ಈ ಶರೀರ ಜಡ ಅನ್ನೋದು, ಆತ್ಮ ಜೀವಂತ ಅನ್ನೋದು ನಮ್ಗೆ ಅರ್ಥ ಆಗಲ್ಲ. ಒಂದು ಪ್ರಾಮಾಣಿಕ ಗುರುನೇ ಹೇಳಕ್ ಸಾಧ್ಯ, ಹೌದು ತಾನೆ? ನಾವ್ ಇಲ್ಲಿವರೆಗೂ ನಾವು ಶರೀರ ಅಂತಾನೆ ಭಾವಿಸ್ತೀವಿ. ಓ, ನಾನು ಹಿಂಗಿರ್ಬೇಕು, ನಾ ಹಂಗಿರ್ಬೇಕು, ನಾನು ಎಷ್ಟು ಚೆನ್ನಾಗಿ ನೋಡ್ಕೋಬೇಕು ಈ ಶರೀರನ. ಆದ್ರೆ ಶರೀರ ಒಂದಿನ ಕೈಗೊಡತ್ತೆ, ಶರೀರ ನೂರ ಎಂಟು ಕಾಯಿಲೆಗಳನ್ನ ತರತ್ತೆ. ಮೊನ್ನೆ ರೀಸೆಂಟ್ ಆಗಿ ನಾ ಕೇಳ್ತಾ ಇದ್ದೆ, ಈ ಶರೀರದ ಧರ್ಮ ಕಾಯಿಲೆ ಕಾಯಿಲೆ ಕೊಡೋದಂತೆ, ಕಾಯಿಲೆ ಬರ್ಸೋದಂತೆ. ಅರೆ ಕಾಯಿಲೆ ಬಂದ್ಬಿಡ್ತಲ್ಲ ಅಂತ ನಾವು ಆಶ್ಚರ್ಯ ಪಡ್ಬೇಕಾಗಿಲ್ಲ, ಅದು ಶರೀರದ ಗುಣ ಅಂತ, ಸಹಜ ಗುಣ ಅದು. ಸಕ್ಕರೆ ಹೆಂಗೆ ಸಿಹಿನೋ ಹಾಗೆ ಈ ಶರೀರದ ಒಂದು ಬೇಸಿಕ್ ಧರ್ಮ ಅಂದ್ರೆ ಕಾಯಿಲೆ ತರೋದು, ಕಾಯಿಲೆ ಕೊಡೋದು. ಅಂದ್ರೆ ಎಷ್ಟು ಯಾರು ಈ ನಾವು ಶರೀರ ಅಂತ ಭಾವಿಸ್ತೀವೋ ಭಾವಿಸ್ತಾರೋ ಅವ್ರಿಗೆ ಎಷ್ಟು ದೊಡ್ಡ ಆಘಾತ ಆಗತ್ತೆ ಅವ್ರ ಮನ್ಸಿಗೆ, ಹೌದಾ ಅಲ್ವಾ? ಅರೆ ಏನಪ್ಪಾ ಇದು ಹಿಂಗ್ ಬಂದ್ಬಿಡ್ತು ನಂಗೆ, ನಾ ಹೊಟ್ಟೋಗ್ಬಿಡ್ತೀನ, ನನ್ ಗತಿ ಏನಾಗತ್ತೆ? ಅದೇ ಭಗವದ್ಗೀತೆ ಜ್ಞಾನ ಪಡ್ದಿರೋ ವ್ಯಕ್ತಿ ಆದ್ರೆ ಅವ್ನಿಗೆ ಅರ್ಥ ಆಗತ್ತೆ, ನಾನು ಈ ಶರೀರ ಅಲ್ಲ, ಯಾವ್ದಿದ್ರು ಇದು ಬಿಟ್ಟು ಹೋಗೋದೆ ನನಗೆ, ನಾನು ಇದನ್ನ ನಂಬ್ಕೊಂಡಿರೋದಲ್ಲ, ಕೃಷ್ಣ ಹೇಳಿರೋ ದಾರಿದಲ್ಲಿ ನಡಿಬೇಕು, ನಾನು ಅವನ್ನ ನಂಬ್ಕೋಬೇಕು. ನಾನು ಏನಂತ ಈ ಶರೀರ ಇನ್ನೊಂದು ಶರೀರ ಕೊಡ್ತಾನೆ. ಶರೀರ ದೊಡ್ಡ ವಿಷಯ ಅಲ್ಲ, ಶರೀರಕ್ಕೇನು ಕಮ್ಮಿ ಇಲ್ಲ, ಶಾರ್ಟೇಜ್ ಏನೂ ಇಲ್ಲ, ಬೇಕಾದಷ್ಟು ಕೊಡ್ತಾನೆ, ಹೆಂಗ್ ಬೇಕಾದಂಗ್ ಕೊಡ್ತಾನೆ. ಅವನ್ ಕ್ರಿಯೇಟಿವಿಟಿ ಅದು, ಅವನ ಡಿಸೈನರ್ ಅವನು. ಬಟ್ ನಾವ್ ಏನನ್ ಕೋರ್ಕೋಬೇಕು? ನಾವ್ ಇನ್ನೊಂದ್ ಶರೀರ ಕೋರ್ಕೊಳ್ಳೋದಲ್ಲ, ಅವನ ಸಾಂಗತ್ಯ ಕೋರ್ಕೋಬೇಕು ಅಲ್ವಾ?
ಇನ್ನೂ ಹೆಚ್ಚಿನ ಆಧ್ಯಾತ್ಮಿಕ ಸಾಕ್ಷಾತ್ಕಾರಕ್ಕೆ ಇದು ಮೆಟ್ಟಿಲಾಗುತ್ತದೆ. ಹಲವಾರು ಉಪದೇಶಗಳಿಂದ ಗುರುವು ತನ್ನ ಶಿಷ್ಯನಿಗೆ ಬದುಕಿನ ಐಹಿಕ ಪರಿಕಲ್ಪನೆಯಿಂದ ಬಿಡುಗಡೆಯಾಗಲು ಹೇಳಿಕೊಡುತ್ತಾನೆ. ಉದಾಹರಣೆಗೆ ಭಗವದ್ಗೀತೆಯಲ್ಲಿ ಕೃಷ್ಣನು ಅರ್ಜುನನನ್ನು ಐಹಿಕ ಪರಿಗ ಪರಿಗಣೆ ಪರಿಗಣನೆಗಳಿಂದ ಬಿಡುಗಡೆ ಮಾಡಲು ಉಪದೇಶಿಸುತ್ತಿರುವನ್ನು ಕಾಣುತ್ತೇವೆ. ಅಲ್ವಾ? ಗುರು ಅನ್ನೋನ ನಮ್ಗೆ ದಾರಿ ತೋರಿಸ್ಕೊಡ್ತಾನೆ. ಗುರು ಮಾತ್ರ ನಮ್ಗೆ ಜ್ಞಾನ ಕೊಡಕ್ ಸಾಧ್ಯ. ಆಧ್ಯಾತ್ಮಿಕ ಪ್ರಾಮಾಣಿಕ ಗುರು ಇಲ್ಲದೆ ಹೋದ್ರೆ ಏನು ಗೊತ್ತಾಗಲ್ಲ, ಕಳ್ದೋಗ್ಬಿಡ್ತೀವಿ ಪ್ರಪಂಚದಲ್ಲಿ. ಎಲ್ರ ತರ ನಾವು ಹೋಗ್ತೀವಷ್ಟೇ. ಪಕ್ಕದ ಮನೆಯವನು, ಎದುರುಗಡೆ ಮನೆಯವನು, ನಮ್ ನೆಂಟರು, ನಮ್ ಫ್ರೆಂಡ್ಸು, ಜಸ್ಟ್ ಫಾಲೋ ಮಾಡ್ಕೊಂತ ಹೋಗ್ತೀವಿ ಕುರಿಗಳ ತರ. ಹೌದು ತಾನೆ? ಈ ಈ ಮಾರ್ಗಕ್ಕೆ ಬರೋವರೆಗೂ ನಾವೆಲ್ಲ ಕುರಿಗಳಾಗೇ ಇದ್ವಿ. ಆದ್ರೆ ಒಂದ್ಸರಿ ಈ ಮಾರ್ಗ ತೋರ್ಸಿದ ತಕ್ಷಣ ನಮ್ಗೆ ಗೊತ್ತಾಯ್ತು ನಾವೇನ್ ಮಾಡ್ತಾ ಇದೀವಿ, ವ್ಯತ್ಯಾಸ ಏನು ನಮಗೂ ಹೊರಗಡೆವರೆಗೂ, ಡಿವೋಟೀಸ್ಗೆ ನಾನ್ ಡಿವೋಟೀಸ್ಗೆ ವ್ಯತ್ಯಾಸ ಏನು. ನಾವ್ ಜೀವನ ಮಾಡಿದ್ರೆ ಕೃಷ್ಣ ಕೊಟ್ಟಿರೋ ದಾರಿದಲ್ಲಿ ಜೀವನ ಮಾಡ್ತೀವಿ. ಏನೇ ಮಾಡಿದ್ರು ನಾವು ಕೃಷ್ಣನ್ಗೋಸ್ಕರ, ಅವನ ಸೇವೆಗೋಸ್ಕರ ಮಾಡ್ತೀವಿ. ಏನೇ ಹಬ್ಬ ಹರಿದಿನ ಬಂದ್ರು ಅವನ ಸಾಂಗತ್ಯದಲ್ಲಿ, ಅವನ ಅಸೋಸಿಯೇಷನ್ ನಾವು ಆಚರಿಸ್ತೀವಿ, ಅವನ್ನ ಸೇರಿಸ್ಕೊಂಡು ನಾವು ಜೀವನ ನಡೆಸ್ತೀವಿ. ನಾನ್ ಡಿವೋಟೀಸ್ ಜಸ್ಟ್ ಅವ್ರ ಸ್ವಂತಕ್ಕೋಸ್ಕರ, ಅವ್ರಿಗೋಸ್ಕರ, ಪಾಪ ಮೂರ್ಖರು ಅಲ್ವಾ? ದೇಹವು ಜಡವಸ್ತು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬಹುದು. ಇದನ್ನು ಅದರ ಆ ಇಪ್ಪತ್ನಾಲ್ಕು ಆ ಘಟಕಾಂಶಗಳೊಂದಿಗೆ ವಿಶ್ಲೇಷಣೆ ಮಾಡಬಹುದು. ದೇಹವು ಜಡ ಅಭಿವ್ಯಕ್ತಿ, ಮನಸ್ಸು ಮತ್ತು ಮಾನಸಿಕ ಪರಿಣಾಮಗಳು ಸೂಕ್ಷ್ಮ ಅಭಿವ್ಯಕ್ತಿ. ಈ ಲಕ್ಷಣಗಳ ಪರಸ್ಪರ ಪ್ರತಿಕ್ರಿಯೆಯು ಬದುಕಿನ ಲಕ್ಷಣ. ಆದರೆ ಇದನ್ನು ಮೀರಿ ಆತ್ಮನಿದ್ದಾನೆ, ಪರಮಾತ್ಮನೂ ಇದ್ದಾನೆ. ಆತ್ಮನು ಪರಮಾತ್ಮನು ಇಬ್ಬರು, ಆತ್ಮ ಮತ್ತು ಆ ಇಪ್ಪತ್ನಾಲ್ಕು ಘಟಕಾಂಶಗಳು, ಇವುಗಳ ಸಂಯೋಜನೆಯಿಂದ ಈ ಐಹಿಕ ಜಗತ್ತು ಕೆಲಸ ಮಾಡುತ್ತಿದೆ. ಈ ಟ್ವೆಂಟಿ ಫೋರ್ ಎಲಿಮೆಂಟ್ಸ್ ಏನಿದೆಯೋ ಅದರಿಂದ, ಅದರ ರಿಯಾಕ್ಷನ್ ಇಂದ ಈ ಒಂದು ಪ್ರಪಂಚ ನಡೀತಾ ಇದೆ. ಇಪ್ಪತ್ನಾಲ್ಕು ಅಂಶಗಳೇನಿದೆಯೋ ಇಡೀ ಐಹಿಕ ಅಭಿವ್ಯಕ್ತಿಯನ್ನು ಆತ್ಮ ಮತ್ತು ಘಟಕಾಂಶಗಳ ಸಂಯೋಜನೆ ಎಂದು ಕಾಣಬಲ್ಲವನು ಮತ್ತು ಪರಮಾತ್ಮನ ಸ್ಥಾನವನ್ನು ಕಾಣಬಲ್ಲವನು ದಿವ್ಯಲೋಕಕ್ಕೆ ಸಾಗಿ ಹೋಗಲು ಅರ್ಹನಾಗುತ್ತಾನೆ. ಇವುಗಳನ್ನು ಹೇಳಿ ಹೇಳಿರುವುದು ಚಿಂತನೆ ಮಾಡುವುದಕ್ಕೆ ಮತ್ತು ಸಾಕ್ಷಾತ್ಕಾರ ಮಾಡಿಕೊ ಮಾಡಿಕೊಳ್ಳುವುದಕ್ಕೆ. ಮನುಷ್ಯನು ಗುರುವಿನ ನೆರವಿನಿಂದ ಈ ಆಧ್ಯ ಅಧ್ಯಾಯವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಬೇಕು. ಓನ್ಲಿ ಗುರುವಿನ ಗೈಡೆನ್ಸ್ ಇಂದ ನಾವು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ನಮ್ಮ ಸ್ವಂತ ಬುದ್ಧಿಯಿಂದ ನಾವು ಎಷ್ಟೇ ಜ್ಞಾನ ಪಡೆದಿದ್ರು, ಎಷ್ಟೇ ನಾಲೆಜಬಲ್ ಆಗಿರ್ಬೋದು, ಎಷ್ಟೇ ದೊಡ್ಡ ದೊಡ್ಡ ಡಿಗ್ರಿ ಪಡೆದಿರ್ಬೋದು, ಬಟ್ ನಮ್ಮ ಲ್ಯಾಂಗ್ವೇಜು, ನಮ್ಮ ಸಂಸ್ಕೃತ ಜ್ಞಾನ, ನಮ್ಮ ಭಾಷೆ ಸಾಕಾಗಲ್ಲ. ಇದಕ್ಕೊಂದು ಪರ್ಫೆಕ್ಟ್ ಗುರು ಬೇಕು. ಪ್ರಭುಪಾದ್ಕಿಂತ ಪರ್ಫೆಕ್ಟ್ ಗುರು ಇನ್ಯಾರು ಇಲ್ಲ. ಪರ್ಫ ಪ್ರಭುಪಾದ್ ಈ ಪರಂಪರೆಯಲ್ಲಿ ಬಂದಿರೋಂಥ ಆಚಾರ್ಯರು. ಅದಕ್ಕೆ ಈ ಪುಸ್ತಕಗಳನ್ನ ಮತ್ತೆ ಮತ್ತೆ ಓದ್ಬೇಕು. ಯಾಕಂದ್ರೆ ನಮ್ಮ ಮಾಯೆ ಅನ್ನೋದು ಯಾವಾಗ್ಲೂ ಕಾಡುತ್ತೆ ನಮ್ಗೆ. ಒಂದು ನಿಮಿಷ ನಾವು ಮರ್ತೋಗ್ಬಿಡ್ತೀವಿ. ಮರು ಅನ್ನೋದು ನಮ್ ಕೃಷ್ಣ, ಅದು ಅವನೇ ಕೊಡೋದು ಅಲ್ವಾ?
ಕೃಷ್ಣ ಮರು ಕೂಡ ಅವನೇ ಕೊಡ್ತಾನೆ, ಬುದ್ಧಿಶಕ್ತಿ ಜ್ಞಾಪಕ ಕೂಡ ಅವನೇ ಕೊಡ್ತಾನೆ. ನಾವು ಮರಿಬೇಕು ಅಂದ್ರೆ ಒಂದು ಸೆಕೆಂಡ್ ಸಾಕು ಮರೆಯೋದಕ್ಕೆ, ಬಟ್ ಜ್ಞಾಪಕ ಇಟ್ಕೋಬೇಕು ಅಂದ್ರೆ ಅದಕ್ಕೆ ನಾವು ಕಷ್ಟ ಪಡ್ಬೇಕು. ಅವನ್ನ ಜ್ಞಾಪಕ ಇಟ್ಕೋಬೇಕಂದ್ರೆ ಕಷ್ಟ ಪಡ್ಬೇಕು. ನಾವು ಜ್ಞಾಪಕ ಇಟ್ಕೊಳ್ಳೋದು ಹೇಗ್ ಸಾಧ್ಯ? ಸಾಂಗತ್ಯದಿಂದ ಸಾಧ್ಯ. ಹಬ್ಬ ಹರಿದಿನ ಏನೇ ಹಬ್ಬ ಬಂದ್ರು ಕೃಷ್ಣನ್ ಜೊತೆನೆ ನಾವು ಆಚರಿಸ್ಬೇಕು, ಕೃಷ್ಣನ್ ಬಿಟ್ಟಲ್ಲ. ಅಂದ್ರೆ ಯಾಂತಿ ದೇವಾನ್ ಮೃತಾನ್ ದೇವಾನ್ ಪಿತೃನ್ಯಾಂತಿ ಪಿತೃತಃ ಭೂತಾನಿ ಯಾಂತಿ ಭೂತೇಜ ಮಧ್ಯ ಆ ಮಧ್ಯಾಜಿನಾಂತಿನ ಉಪಮಾನ್. ಅಂದ್ರೆ ಕೃಷ್ಣನ ಪೂಜಿಸಿದ್ರೆ ಕೃಷ್ಣನ ಲೋಕಕ್ಕೆ ಹೋಗ್ಬೋದು. ಅದೇ ಬೇರೆ ಯಾರನ್ನಾರು ಹಿಡಿದ್ರೆ ದೇ ದೇವಾನ್ ದೇವತೆಗಳನ್ನ ಹಿಡಿದ್ರೆ ಓನ್ಲಿ ದೇವತೆ ಲೋಕಕ್ಕೆ ಹೋಗ್ಬೋದು. ದೇವತೆ ಲೋಕ ಕೂಡ ಈ ಭೌತಿಕ ಪ್ರಕೃತಿದಲ್ಲೇ ಬರುತ್ತೆ. ಮತ್ತೆ ಇನ್ನೊಂದು ಶರೀರ ತಗೋಬೇಕಾಗತ್ತೆ, ಮತ್ತೆ ಇನ್ನೊಂದು ಡ್ಯೂಟಿ ಹಚ್ತಾನೆ ಕೃಷ್ಣ. ಅಫ್ಕೋರ್ಸ್ ದೊಡ್ಡ ಡ್ಯೂಟಿನೇ ಅದು. ಒಂದು ದೇವತೆ ಆಗೋದು ಅಂದ್ರೆ ಆರ್ಡಿನರಿ ವಿಷಯ ಅಲ್ಲ, ಆದ್ರೆ ಅದು ಕೂಡ ಭೌತಿಕನೇ. ಅದು ಕೃಷ್ಣನ್ ಸಾಂಗತ್ಯ ಸಿಗಲ್ಲ ಅವ್ರುಗಳಿಗೂ, ಕೃಷ್ಣನ್ ದರ್ಶನ ಅವ್ರಿಗೇನ್ ಸಿಗೋದಿಲ್ಲ. ಓನ್ಲಿ ಪ್ಯೂರ್ ಡಿವೋಟೀಸ್ ಮಾತ್ರ ಕೃಷ್ಣನ್ ದರ್ಶನ ಪ್ರತಿದಿನ ಸಿಗುತ್ತೆ, ಅವನ್ ಧಾಮದಲ್ಲಿರೋರ್ಗೆ ಮಾತ್ರ. ಸೊ ನಾವ್ ಯಾರನ್ನ ಪೂಜಿಸ್ತಾ ಇದ್ದೀವಿ ಅನ್ನೋದನ್ನ ನಾವು ನೋಡ್ಕೋಬೇಕು. ಅದಕ್ಕೆ ಓನ್ಲಿ ಕೃಷ್ಣನ ಒಂದು ಭಗವದ್ಗೀತೆಯಿಂದನೇ ನಮ್ಗೆ ಅರ್ಥ ಮಾಡೋಕ್ ಸಾಧ್ಯ ಅಲ್ವಾ? ಹ್ಮ್ ಪಿತೃಗಳನ್ನ ಪೂಜಿಸಿದ್ರೆ ಪಿತೃಗಳ ಲೋಕಕ್ಕೆ ಹೋಗ್ತೀವಿ ಅಷ್ಟೇ ನಾವು. ಮನುಷ್ಯರನ್ನ ಪೂಜಿಸಿದ್ರೆ ಮನುಷ್ಯರು, ಭೂತ ಪ್ರೇತಗಳನ್ನ ಪೂಜಿಸಿದ್ರೆ ಅವ್ರ ಲೋಕಕ್ಕೆ ಹೋಗ್ತೀವಿ ಅಷ್ಟೇ. ಸೊ ಯಾರು ಯಾರಿಗೆ ನಾವು ಪ್ರಿಫರೆನ್ಸ್ ಕೊಡ್ಬೇಕು? ಯಾರು ವರ್ಷಿಪಬಲ್ ಅಂದ್ರೆ ಯಾರು? ಓನ್ಲಿ ಆರಾಧ್ಯ ದೈವ ಓನ್ಲಿ ಕೃಷ್ಣನೇ, ಕೃಷ್ಣ ಪರಮಾತ್ಮ ಮಾತ್ರ. ಯಾಕಂದ್ರೆ ಅವನೇ ಎಲ್ಲ ಕೊಡಕ್ ಸಾಧ್ಯ, ಅವನ್ ಎಲ್ಲ ಕೊಡಕ್ ಸಾಧ್ಯ, ಅವನೇ ಒಡೆಯ, ಅವನೇ ಮಹೇಶ್ವರ. ಭೋಕ್ತಾರಾಮ್ ಯಜ್ಞ ತಪಸಾಂ ಸರ್ವಲೋಕ ಮಹೇಶ್ವರ ಸುಹೃದಂ ಸರ್ವಭೂತಾನಾಂ. ನಮ್ಮೆಲ್ರಿಗೂ ಸುಹೃದ್ ಅವನು. ಅಂದ್ರೆ ನಮ್ಮ ಚಿಂತನೆ ಓನ್ಲಿ ಅವನಿಗೆ ಇರೋದು, ಇನ್ಯಾರಿಗೂ ಇಲ್ಲ. ತಂದೆ ತಾಯಿಗಿರಷ್ಟು ಚಿಂತನೆ ಮಕ್ಕಳ ಬಗ್ಗೆ ಯಾರಿಗಾರು ಬೇರೆ ಹೊರಗಡೆಯವ್ರಿಗಿರತ್ತಾ? ಫ್ರೆಂಡ್ಸ್ಗಿರತ್ತಾ? ನೆಂಟ್ರಿಗಿರತ್ತಾ? ಚಿಕ್ಕಪ್ಪ ದೊಡ್ಡಪ್ಪಂಗಿರತ್ತಾ? ಯಾರು ಕೇರ್ ಮಾಡ್ತಾರೆ? ತಂದೆ ತಾಯಿಗೆ ಎಷ್ಟು ಯೋಚನೆ ಇರುತ್ತೆ, ಎಷ್ಟು ಕಾಳಜಿ ಇರುತ್ತೆ. ಯಾವಾಗ ನಾವು ತಂದೆ ತಾಯಿ ಪೊಸಿಷನ್ ತಗೊಂತೀವಲ್ಲ, ಅವಾಗ ನಮಗೆ ಗೊತ್ತಾಗತ್ತೆ ಕೃಷ್ಣ ಕೃಷ್ಣನ್ ಯಾವ ತರ ಯೋಚನೆ ಇರುತ್ತೆ ನಮ್ಮ ಬಗ್ಗೆ ಅಂತ. ಎಲ್ಲಿವರೆಗೂ ನಾವು ಹೊರಗಡೆಯವ್ರ ತರ ನೋಡ್ತೀವಲ್ಲ ಭಗವಂತನ, ನಾವು ಅಲ್ಲಿವರೆಗೂ ನಮ್ಗೆ ಅರ್ಥ ಆಗಲ್ಲ. ನಾವೇ ತುಂಬಾ ದೊಡ್ಡ ಗ್ರೇಟ್ ಪೇರೆಂಟ್ಸ್ ಅಂತ ಅನ್ಕೊಂತೀವಿ. ಓ, ನಮ್ಮ ನಮ್ಗಿರಷ್ಟು ಪ್ರೀತಿ ವಿಶ್ವಾಸ ಇನ್ಯಾರಿಗಿಲ್ಲ, ನಮ್ಗಿಂತ ತುಂಬಾ ಹೆಚ್ಚು ಪಟ್ಟಿಗಿದೆ ಕೃಷ್ಣ. ನಮ್ಗೆ ಇದ್ಮೇಲೆ ನಾವು ಅವನಿಂದ ಬಂದಿರೋ ಅವನಿಗೆ ಎಷ್ಟಿರುತ್ತೆ, ಅವನಿಗೆ ಎಷ್ಟು ಕಾಳಜಿ ಇರುತ್ತೆ ನಮ್ಮ ಅಲ್ವಾ? ಸದಾ ಕಾತರನಾಗಿರೋದು ಓನ್ಲಿ ಭಗವಂತನೇ. ಅವನ ಧಾಮಕ್ ನಮ್ ನಮ್ನ ಮತ್ತೆ ಸೇರಿಸ್ಕೋಬೇಕು, ನಮ್ ಕಷ್ಟಗಳಿಂದ ಪಾರ್ ಮಾಡ್ಬೇಕು ಅಂತ. ಬಟ್ ನಮ್ಗೆ ಅಜ್ಞಾನ ತುಂಬಿರೋ ವ್ಯಕ್ತಿಗಳಿಗೆ ಏನಾಗತ್ತೆ, ಅರ್ಥ ಆಗಲ್ಲ ಈ ಮಾತು. ಎಲ್ಲ ಕಷ್ಟ ಅವನೇ ಕೊಡ್ತಾ ಇರೋದು ಅನ್ಕೋತೀವಿ. ಎಲ್ಲ ಕಷ್ಟ ನಾವೇ ನಾವೇ ತಂದ್ಕೊಂಡಿರೋದು, ನಾವೇ ಆಸೆ ಪಟ್ಟಿರೋದು, ನಾವೇ ಕೋರ್ಕೊಂಡಿರೋದು. ಅದಕ್ಕೆ ಆ ಕೋರಿಕೆಗಳನ್ನ ನಾವು ಪ್ಯೂರಿಫೈ ಮಾಡ್ಕೋಬೇಕು ಅಂದ್ರೆ ಈ ಭಕ್ತಿ ಮಾರ್ಗನ ನಾವು ಹಿಡಿಬೇಕು.
ಈ ಭಗವದ್ಗೀತೆ ಓದೋದು, ಶ್ರೀಮದ್ ಭಾಗವತ ಓದೋದು, ಅಸೋಸಿಯೇಷನ್ ಅಲ್ಲಿ ಓದೋದು, ಡಿವೋಟೀಸ್ ಅಸೋಸಿಯೇಷನ್, ಸ್ವಂತವಾಗಲ್ಲ. ಸ್ವಂತವಾಗಿ ಬುಕ್ಸ್ ತಗೊಂಡು ನಾನು ಮನೇಲಿ ಕೂತ್ಕೊಂಡು ಓದ್ತೀನಿ ಅಂದ್ರೆ ನಮ್ಗೆ ಏನ್ ಅರ್ಥ ಆಗುತ್ತೆ? ನಾವ್ ಇದನ್ನ ಸಾಂಗತ್ಯಲ್ಲಿ ಕೂತ್ಕೊಂಡು ಓದಿ ಚರ್ಚೆ ಮಾಡಿ ತಿಳ್ಕೊಂಡು ಇದನ್ನ ಅಳವಡಿಸ್ಕೋಬೇಕು ನಮ್ ಜೀವನದಲ್ಲಿ. ಒಂದು ಶ್ಲೋಕ ಭಗವದ್ಗೀತೆ ಒಂದು ಶ್ಲೋಕ ಅಳವಡಿಸ್ಕೊಂಡ್ರೆ ಸಾಕಂತ. ಮೊನ್ನೆ ನಾನು ವೈಷ್ಣವ ತತ್ವ ಸಾರದಲ್ಲಿ ಓದ್ತಾ ಇದ್ದೆ, ಬಟ್ ಭಗವದ್ಗೀತೆ ಪ್ರತಿನಿತ್ಯ ಯಾರು ಓದ್ತಾರೋ ಅವರು ಅಮೃತ ಕುಡ್ದಂಗೆ. ಬಟ್ ಯಾರು ಭಗವದ್ಗೀತೆನ ಬಿಡ್ತಾರೋ, ಯಾರು ತ್ಯಜಿಸ್ತಾರೋ, ಬೇಕಾಗಿಲ್ಲ ನಮ್ಗೆ ಭಗವದ್ಗೀತೆ, ನಾವು ನಂಬೋದಿಲ್ಲ, ಭಗವದ್ಗೀತೆದಲ್ಲಿ ಇರೋದು ನಮ್ಗೆ ಅವಶ್ಯಕತೆ ಇಲ್ಲ ಅನ್ನೋರು, ಅವರು ವಿಷ ಕುಡ್ದಂಗ, ವಿಷ ಕುಡ್ದಂಗೆ. ಸಪ್ರೇಟ್ ಆಗಿ ಅವ್ರಿಗೇನೋ ವಿಷ ಬೇಕಾಗಿಲ್ಲ, ಕೊಡ್ಸ್ಬೇಕಾಗಿಲ್ಲ ಅಥವಾ ಇನ್ನೇನೋ ಆಗ್ಬೇಕಾಗಿಲ್ಲ. ಸೊ ಅದು ಈ ಭಗವದ್ಗೀತೆ ಮಹಿಮೆ. ಸೊ ಇದು ಹದಿಮೂರನೇ ಅಧ್ಯಾಯದ ತಾತ್ಪರ್ಯ. ಸೊ ಜ್ಞಾನ ಅಂದ್ರೆ ಏನು? ಈ ಒಂದು ವ್ಯತ್ಯಾಸ ನೋಡೋದು ನಾವು. ಶರೀರ ಬೇರೆ, ಈ ಆತ್ಮ ಬೇರೆ, ಜೊತೆಗೆ ಆತ್ಮದ ಒಂದು ಮಾಲೀಕ ಯಾರು? ಕೃಷ್ಣ ಪರಮಾತ್ಮ, ಅವನು ಬೇರೆ, ಅವನು ಓನರ್, ಅವನು ಒಡೆಯ, ಅವನು ಅವನ ತೃಪ್ತಿಗೋಸ್ಕರ ನಾವೆಲ್ಲ ಕಾರ್ಯ ಮಾಡ್ಬೇಕು. ಅದಕ್ಕೆ ಅವನ್ನ ಹೃಷಿಕೇಶ ಅಂತ ಕರೆಯೋದು. ಯಾವಾಗ ಅವ್ನ ಸೇವೆ ಮಾಡ್ತೀವೋ ಅವಾಗ ನಾವ್ ಎಲ್ಲಾರ್ದು ಸೇವೆ ಮಾಡ್ಬೇಕು. ಓಕೆ, ಇಲ್ಲಿ ಸ್ಟಾಪ್ ಮಾಡೋಣ. ನಾನು ದೇವಸ್ಥಾನಕ್ಕೆ ಹೋಗ್ಬೇಕು ಆಕ್ಚುಲಿ, ಅದಕ್ಕೋಸ್ಕರ ಸ್ಟಾಪ್ ಮಾಡ್ತೀನಿ. ಯಾಕೆಂದ್ರೆ ಪ್ರಶ್ನೆ ಅನಿಸಿಕೆ ತಗೋಬಹುದು. ಹರೇ ಕೃಷ್ಣ.